ಇಷ್ಟು ಭಾಗ್ಯವನ್ನು ಕೊಟ್ಟಿದ್ದು ದೇವರು, ಇಷ್ಟು ಐಶ್ವರ್ಯ ಕೊಟ್ಟಿದ್ದು ದೇವರು, ಇದು ನಮಗೆ ದೇವರು ಕೊಟ್ಟಿದ್ದು ಅಂತ ನೀವು ಜ್ಞಾಪಕ ಮಾಡ್ಕೊಳ್ಳುವಾಗ ಈಗಿರುವುದಕ್ಕಿಂತ ಸಾವಿರ ಪಟ್ಟು ಹೆಚ್ಚಾಗಿ ನೀವು ಮೇಲಕ್ಕೆ ಹೋಗ್ತೀರಾ. ಅದಕ್ಕೆ ನಿಮ್ಮನ್ನ ಜ್ಞಾಪಕ ಮಾಡಿಕೊಳ್ಳೋದಾಗೆ ಸೈತಾನ ನಿಮ್ಮ ಮುಂದೆ ಸುತ್ತಾಡ್ತಾ ಇರ್ತಾರೆ. ಸೈತಾನ ಕೊಡುವ ಆಲೋಚನೆ, ದೇವರು ಕೊಡುವ ಆಲೋಚನೆ, ನಿನ್ನ ದೇವರಾದ ಕರ್ತನನ್ನ ಯಾವಾಗಲೂ ಜ್ಞಾಪಕ ಮಾಡಿಕೊ. ಇಷ್ಟು ಹಣ ಕೊಟ್ಟಿದ್ದು, ಇಷ್ಟು ಮನೆ ಕೊಟ್ಟಿದ್ದು, ಇಷ್ಟು ಕಾರ್ ಕೊಟ್ಟಿದ್ದು ನನ್ನ ದೇವರು, ನನ್ನ ದೇವರು, ನನ್ನ ದೇವರು ಎಂಬುದಾಗಿ ಪ್ರತಿ ಸಾರಿ, ಪ್ರತಿ ವಾರ, ಪ್ರತಿ ದಿನ, ಪ್ರತಿ ತಿಂಗಳಿನ ಜ್ಞಾಪಕ ಮಾಡಿಕೊಳ್ಳುವಾಗ ನಾನು ಹೇಳ್ತೇನೆ, ನಿಮ್ಮ ಲೈಫಲ್ಲಿ ನಾನು ಹೇಳ್ತೇನೆ, ಫೈನಾನ್ಷಿಯಲ್ ಪ್ರಾಬ್ಲಮ್, ಆಹಾರದ ಕೊರತೆ ಬರದ ಹಾಗೆ ಕರ್ತನು ನೋಡಿಕೊಳ್ಳುವ ದೇವನಾಗಿದೆ. ನಾವು ತೆಗೆಯೋದು ಸಾವಿರ ರೂಪಾಯಿ ಸಂಬಳ ಇರ್ಬೋದು, ಐನೂರು ರೂಪಾಯಿ ಸಂಬಳ ಇರ್ಬೋದು, ಗಿವ್ thanks, ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಜ್ಞಾಪಕ ಮಾಡ್ಕೊಳ್ರಿ. ಯಾವಾಗ ನೀವು ಅದನ್ನು ತಂದು ದೇವರ ರಾಜ್ಯದಲ್ಲಿ ಕೊಡುವಾಗ ಜ್ಞಾಪಕ ಮಾಡ್ಕೊಂತೀರಾ, ಇದನ್ನು ಕೊಟ್ಟಿದ್ದು ದೇವರೇ ಅಂತ. ಆಗ ಅದು ನಿಮ್ಮಲ್ಲಿ ಮಲ್ಟಿಪ್ಲೈ ಶುರುವಾಗ್ತಿದೆ. ಐಶ್ವರ್ಯ ಸಂಪಾದನೆ ಮಾಡೋ ಬಲ ಕೊಟ್ಟರೆ ನನ್ನ ದೇವರು, ನನ್ನ ಅವ್ರನ್ನ ಜ್ಞಾಪಕ ಮಾಡ್ಕೊಂಡ್ರಿಂದ ನನ್ನ ಕಣಜಗಳು ತುಂಬಿರುವಂಥ ದೇವರು ನೋಡುವ ದೇವನಾಗಿದ್ದಾನೆ. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ಗಳನ್ನ ದೇವರು ತುಂಬಿಸುವಂಥ ದೇವರು ನೋಡಿದ್ದಾನೆ. ನನ್ನ ಬಿಸ್ನೆಸ್ ಅನ್ನು ದೇವರು ಪ್ರಾಸ್ಪರ್ ಮಾಡುವ ದೇವನಾಗಿದ್ದಾನೆ. ನಾನು ಈಗಿರುವುದಕ್ಕಿಂತ ಸಾವಿರ ಪಟ್ಟು ಹೆಚ್ಚಾಗಿ ನಾನು ಬ್ಲೆಸ್ ಆಗ್ತೇನೆ. ಯಾಕೆಂದ್ರೆ ಲೋಕ ಹಂಗೆ ಹೇಳ್ಬೋದು. ಈಸಾಕನ ಕಾಲದಲ್ಲಿ ಲೋಕ ಏನ್ ಹೇಳ್ತು? ಇಡೀ ರಾಜ, ಎಲ್ಲ ರಾಜರು ಎಲ್ಲರೂ ಎಲ್ಲರೂ ಆಹಾರ ಇಲ್ಲದೆ ಇದ್ರು. ಆದ್ರೆ ಈಸಾಕನ ಜಮೀನಲ್ಲಿ ನೂರಕ್ಕೆ ನೂರಷ್ಟು ಬೆಳೀತಂತೆ. ಎಲ್ಲಿ ದೇವರ ಮನುಷ್ಯರಿರ್ತಾರೋ, ಐಗುಪ್ತ ದೇಶ ಏಳು ವರ್ಷ ಬರಗಾಲದಲ್ಲಿ ಹೋಗ್ಬೇಕಾಗಿತ್ತು. ಪ್ರಪಂಚದಲ್ಲಿ ಯಾರು ಯೇಸು ಕ್ರಿಸ್ತನ ಸ್ವಂತ ರಕ್ಷಕರಾಗಿ ಸ್ವೀಕರಿಸಿದ್ರು ಅವರೆಲ್ಲರೂ ನೀತಿವಂತರಾಗಿದ್ದಾರೆ. ಆದ್ರಿಂದ ನಾನು ಹೇಳ್ತೇನೆ, ಇಷ್ಟು ಜನ ನೀತಿವಂತರಿರೋದ್ರಿಂದ ಲೋಕದಲ್ಲಿ ಎಷ್ಟೇ ಬಡತನ ಬರಲಿ, ಎಷ್ಟೇ ದರಿದ್ರ ಬರಲಿ, ಅದು ನಿಮ್ಮ ಬಳಿಗೆ ಬರದ ಹಾಗೆ ಕರ್ತನ ಅದನ್ನು ತಡೆ ಮಾಡಲು ಶಕ್ತನಾಗಿರುವ ದೇವನಾಗಿದ್ದಾನೆ. ನುಂಗುವ ಹುಳ ಲೋಕದಲ್ಲಿರುವ ಜನಕ್ಕೆ ಬರ್ಬೋದು, ವಿಶ್ವಾಸಿಗಳು ನಿಮ್ಮ ಬಳಿಗೆ ಬರದ ಹಾಗೆ ಮಲಾಕಿ ಪರ್ವತದಲ್ಲಿ ಬರೆದಿರುವ ನುಂಗುವ ಹುಳ ನಿಮ್ಮ ಬಳಿ ಬರದ ಹಾಗೆ ದೇವರು ತಡೆ ಮಾಡಲು ಶಕ್ತನಾಗಿದ್ದಾನೆ. ಯಾಕೆ ನೀವು ದೇವರ ಜ್ಞಾಪಕ ಮಾಡಿಕೊಳ್ಳುವಾಗ, ನೀನು ಹೇಳ್ತೀನಲ್ಲ, ಇವಾಗಿಂದಲೇ ಜ್ಞಾಪಕ ಮಾಡ್ಕೋ, ಸ್ವಲ್ಪ ಇರುವಾಗಲೇ ಜ್ಞಾಪಕ ಮಾಡಿಕೋ. ನಾವು ಹೇಳ್ತೀವಿ ಜಾಸ್ತಿ ಬಂದ್ಮೇಲೆ ಜ್ಞಾಪಕ ಮಾಡ್ಕೊಂತೀವಿ, ಜಾಸ್ತಿ ಬಂದಾಗ ಖಂಡಿತ ಜ್ಞಾಪಕ ಮಾಡ್ಕೊಳಲ್ಲ. ಸ್ವಲ್ಪದ್ರಲ್ಲಿ ಸ್ವಲ್ಪದ್ರಲ್ಲಿ ಜ್ಞಾಪಕ ಮಾಡ್ಕೊಂಡು ಹೋಗುವಾಗ ದೊಡ್ಡ ಸಮಸ್ಯೆಯಿಂದ ನೀನು ತಪ್ಪಿಸ್ಕೊಳ್ತೀವಿ.